Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿದ್ದರಾಮಯ್ಯ ಆಪ್ತರಿಗೆ ಗಾಳ ಹಾಕಿದ ಡಿಕೆಶಿ, ಸಾಹುಕಾರ್ ಜೊತೆ ಮಿಡ್ ನೈಟ್ ಮೀಟಿಂಗ್. ತಟಸ್ಥ ಬಣ ಸೃಷ್ಟಿಸುತ್ತಿರುವ ಹೋಮ್ ಮಿನಿಸ್ಟರ್. ಪವರ್ ಫೈಟ್ ನಡುವೆ ಅಧಿವೇಶನಕ್ಕೆ ದಿನಗಣನೆ. ಸರ್ಕಾರದ ವಿರುದ್ಧ ಸಮರಕ್ಕೆ ಕಮಲದಳ ಸಜ್ಜು. ವಿಪಕ್ಷಗಳ ಕಿಚ್ಚು ಆರಿಸಲು ಸಿದ್ದು ಟೀಮ್ ತಯಾರಿ. ದೆಹಲಿ ಟೂರ್ನಲ್ಲಿ rebels team active. Joshi, HDK, Agarwal ಜೊತೆ ಮೀಟಿಂಗ್. ವಿಜಯೇಂದ್ರ ವಿರುದ್ಧ ಆರೋಪಗಳ ಸುರಿಮಳೆ. 600 ಇಂಡಿಗೋ ವಿಮಾನ ಹಾರಾಟ ಕ್ಯಾನ್ಸಲ್. ಪ್ರಯಾಣಿಕರ ಪರದಾಟ. ಏರ್ಲೈನ್ಸ್ ವಿರುದ್ಧ ಕೆಂಡ. ಪೈಲಟ್ ರಜೆ ನಿಯಮ ಸಡಿಲಿಸಿದ ಡಿಜಿಸಿಎ. ಭಾರತ ರಷ್ಯಾ 23ನೇ ಶೃಂಗಸಭೆ. ಉಭಯ ದೇಶಗಳ ಮಧ್ಯೆ ಹಲವು ಮಹತ್ವದ ಒಪ್ಪಂದ. ಮಿಷನ್ 2030 ಯೋಜನೆಗೆ ಸಹಿ ಎಂದ ಮೋದಿ.